Welcome back to my channel. Varahi ದೇವಿಯ ತುಂಬ ಇಷ್ಟವಾದ ಶಕ್ತಿಯುತವಾದ ದಿನ ಪಂಚಮಿ ತಿಥಿ ಬಂತು ಸ್ನೇಹಿತರೆ. ಇಪ್ಪತ್ತ ಒಂಬತ್ತನೇ ತಾರೀಕು ನಮಗೆ ಅರ್ಲಿ ಮಾರ್ನಿಂಗ್ ಬೆಳಗ್ಗೆನೆ ನಾಲ್ಕು ಹತ್ತೊಂಬತ್ತಕ್ಕೆ ಪ್ರಾರಂಭವಾಗಿ ಒಂದನೇ ತಾರೀಕು ಬೆಳಗ್ಗೆ ಆರು ಇಪ್ಪತ್ತೆರಡಕ್ಕೆ ಮುಕ್ತಾಯವಾಗುತ್ತೆ. ವಾರಾಹಿ ದೇವಿಗೆ ತುಂಬ ಪ್ರಿಯವಾದ, ಅತಿ ಪ್ರಿಯವಾದ ದಿನ ಅಂತ ಹೇಳಬಹುದು. ಆ ದಿನ ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡಬಹುದು. ಹಾಗೆ ನೀವು ಏನೇ ಕೋರಿಕೆಗಳನ್ನ ಕೇಳಿಕೊಂಡ್ರೂ ಆ ದಿನ ನಿಮಗೆ ಶತಸಿದ್ಧಿ ಅಂತ ಹೇಳಬಹುದು. ಪೂಜಾ ವಿಧಾನ ಕೂಡ ತುಂಬ ವಿಡಿಯೋಗಳಲ್ಲೂ ತಿಳಿಸಿದ್ದೀನಿ. ಸಾಕಷ್ಟು ಜನ ನಮಗೆ ಫೋಟೋ ವಿಗ್ರಹ ಇಲ್ಲ ಇದ್ದರೆ ಯಾವ ಥರ ಮಾಡ್ಕೊಳ್ಬೋದು, ಹಾಗೆ ಇಲ್ಲ ಅಂದರೆ ಯಾವ ಥರ ಅನ್ನೋದು ಕೂಡ ನಾನು ಇದರಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ. ಫೋಟೋ ವಿಗ್ರಹ ಏನೂ ಇಲ್ಲ ಅಂದ್ರೂ ನಮಗೆ ತೊಂದರೆ ಏನೂ ಇಲ್ಲ ಸ್ನೇಹಿತರೆ. ಒಂದು ದೀಪನ ಹಚ್ಚಿ ಆ ತಾಯಿನ ಅದರಲ್ಲೇ ನೋಡಬಹುದು. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ನೀವು ಹೇಳೋದು ಎಲ್ಲ ಮಾಡ್ತೀನಿ, ತುಂಬ ಉಪಯೋಗ ಆಗಿದೆ, thank you so much ma'am ಅಂತ ಹೇಳಿದ್ದಾರೆ. ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಆ ತಾಯಿಯ ಈ ಮಂತ್ರಗಳು ಹಾಗೂ ನಾಮಗಳನ್ನ ಪಠಣೆ ಮಾಡೋದ್ರಿಂದ ಎಷ್ಟೋ ಕಷ್ಟಗಳಿಂದ ತುಂಬ ಜನ ಪಾರಾಗ್ತಾ ಇದ್ದಾರೆ ಸ್ನೇಹಿತರೆ. ಒಂದು ಮಿರಾಕಲ್ ಅನ್ನೋ ರೀತಿಯಲ್ಲೇ ಹೇಳ್ತಾ ಇದ್ದಾರೆ. ನಾವು ಸಾಧಾರಣವಾಗಿ ಪ್ರತಿನಿತ್ಯ ಆ ತಾಯಿಯ ಮಹಿಮೆನ ನೋಡ್ತಾ ಇದ್ದೀವಿ. ಅಂಥದ್ದು ಈ ವಿಶೇಷ ದಿನಗಳು ಅಂತ ಬಂದಾಗ ಪಂಚಮಿ ಅನ್ನೋದು ತಾಯಿಯ ಪಂಚಮಿ ಅಂತ ಕೂಡ ತಾಯಿನ ಕರಿತೀವಿ. ಆ ತಾಯಿಗೆ ಐದನೇ ಸ್ಥಾನ ಇರೋದ್ರಿಂದ, ಸಪ್ತ ಅಷ್ಟ ಮಾತೃಕೆಯರಲ್ಲಿ ಐದನೇ ಸ್ಥಾನ ಇರೋದ್ರಿಂದ ಪಂಚಮಿ ತಿಥಿಯಂದು ನಾವು ಏನೇ ಮಾಡಿದ್ರೂ ಸಾಕಷ್ಟು ಒಂದು ಜೀವನದಲ್ಲಿ ಬದಲಾವಣೆ ಅನ್ನೋದು ತಂದುಕೊಡುತ್ತೆ. ಇಲ್ಲಿ ನೀವು ನಿಂಬೆ ಹಣ್ಣನ್ನು ನೋಡ್ತಾ ಇದ್ದೀರಾ. ಸಂಕಲ್ಪ ಏನ ಏನಾದರೂ ಮಾಡಿಕೊಂಡು ಸ್ನೇಹಿತರೆ, ತುಂಬ ಜನ ನಮಗೆ ಆರ್ಥಿಕ ಸಮಸ್ಯೆ ಇದೆ, ಒಂದು ಕೆಲಸ ಸಿಗಬೇಕು, ಮನೆ ಕಟ್ಟಬೇಕು ಅನ್ನುವ ಆಸೆ ಇದೆ, ಕೋರ್ಟು ಕಚೇರಿಗಳು ಅಲೀತಾ ಇದ್ದೀವಿ, ಆರೋಗ್ಯ ಸಮಸ್ಯೆ ತುಂಬ ಇದೆ, ಮಕ್ಕಳಿಗೆ ಸರಿಯಾಗಿ ನಾವು ವಿದ್ಯಾಭ್ಯಾಸ ಕೊಡೋಕ್ಕಾಗ್ತಾ ಇಲ್ಲ, ಮಕ್ಕಳು ಒಳ್ಳೆ ಕೆಲಸದಲ್ಲಿಲ್ಲ, ನಮ್ಮ ಮನೆಯಲ್ಲಿ ಯಜಮಾನ ಸರಿಯಾಗಿ ನಮ್ಮ ಮಾತು ಕೇಳ್ತಾ ಇಲ್ಲ, ಮನೆಯ ಜವಾಬ್ದಾರಿ ತಗೊಳ್ತಾ ಇಲ್ಲ, ನಾವು ತುಂಬ ನೋವಲ್ಲಿದ್ದೀವಿ, ಗಂಡ ಬಿಟ್ಟು ತವ್ರ ಮನೆಯಲ್ಲೇ ಇದ್ದೀವಿ, ಮಕ್ಕಳನ್ನೂ ಕೂಡ ನಾವೇ ನೋಡ್ಕೊಳ್ತಾ ಇದ್ದೀವಿ. ಈ ರೀತಿ ಸ್ನೇಹಿತರೆ ಎಷ್ಟೋ ಜನ ಹಲವಾರು ಕಷ್ಟಗಳನ್ನ ಪಡ್ತಾ ಇದ್ದೀರಾ. ಅದನ್ನೆಲ್ಲ ನೀವು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನೋಡಿ, ಒಂದು ಮೂರು ನಿಂಬೆಹಣ್ಣು, ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು ತಗೊಳ್ಳಿ. ಸಮಯ ಕೂಡ ತಿಳಿಸಿದ್ದೀನಿ. ವಾರಾಹಿ ದೇವಿ ಬಂದು ರಾತ್ರಿ ದೇವತೆ. ನೀವು ರಾತ್ರಿ ಸಂಕಲ್ಪ ಮಾಡಿಕೊಂಡು ಈ ಒಂದು ಕೋರಿಕೆನ ಬರ್ಕೊಳ್ಬಹುದು. ಮೂರು ನಿಂಬೆಹಣ್ಣನ್ನು ತೆಗೆದುಕೊಂಡು ಅದರ ಮೇಲೆ ಒಂದೊಂದರ ಮೇಲೆ ಒಂದೊಂದು ಕೋರಿಕೆ ಬರ್ಕೊಳ್ಳಿ. ಮೂರರ ಮೇಲೂ ಮೂರು ಕೋರಿಕೆಗಳನ್ನ ಬರ್ಕೊಳ್ಳಿ. ನೀವು ಸ್ಕೆಚ್ ಆದರೂ ತಗೊಳ್ಳಿ, ಪೆನ್ನಾದರೂ ತಗೊಳ್ಳಿ, ಒಂದು ರೆಡ್ಡು, ಗ್ರೀನು, ಬ್ಲೂ ಯಾವುದಾದ್ರೂ ತಗೊಳ್ಬಹುದು.
ಬ್ಲ್ಯಾಕ್ ಒಂದು ಬಿಟ್ಟು ಅದನ್ನು ತಗೊಂಡು ನಿಮ್ಮ ಕೋರಿಕೆಗಳನ್ನ, ಅತಿ ಮುಖ್ಯವಾದ ಕೋರಿಕೆಗಳಾಗಿರಬೇಕು, ಆ ಕೋರಿಕೆಗಳು ನ್ಯಾಯಯುತವಾಗಿ ಇರಬೇಕು ಸ್ನೇಹಿತರೆ. ಇದನ್ನು ಮಾತ್ರ ನೀವು ಮನಸ್ಸಲ್ಲಿಟ್ಕೊಳ್ಳಿ. ಇನ್ನೊಬ್ಬರು ನಾಶ ಆಗಬೇಕು, ಅವ್ರು ನಮಗೆ ತುಂಬ ನೋವು ಕೊಟ್ಬಿಟ್ಟಿದ್ದಾರೆ, ತೊಂದರೆ ಕೊಟ್ಟಿದ್ದಾರೆ, ಅವ್ರು ಏನು ನಮ್ಮ ಕಣ್ಣು ಮುಂದೆನೇ ಕಷ್ಟಪಡೋದ್ರನ್ನ ನಾವು ನೋಡಬೇಕು ಅಂತಂದ್ಬಿಟ್ಟು ಕೂಡ ತುಂಬ ಸೇಡನ್ನು ಇಟ್ಕೊಂಡು ಏನಾದರೂ ನೀವು ಮಾಡೋಕ್ಕೋದ್ರೆ ಅದು ನಮಗೇನೆ ಮತ್ತೆ ಬಂದು ತಾಗುತ್ತೆ. ದಯವಿಟ್ಟು ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇನ್ನು ಮಿಕ್ಕಿದ್ದೆಲ್ಲ ನಿಮ್ಮ ಒಂದು ನಿಮ್ಮ ಕಡೆ ನ್ಯಾಯಯುತವಾಗಿದ್ದರೆ ತಪ್ಪದೇ ಆ ತಾಯಿ ನೆರವೇರಿಸ್ಕೊಟ್ಟೇ ಕೊಡ್ತಾರೆ. ಆ ಕೋರಿಕೆಗಳನ್ನ ಬರ್ಕೊಂಡು ಒಂದು ಪ್ಲೇಟಲ್ಲಿ ನೀವು ದೇವ್ರ ಮನೆಯಲ್ಲಿ ಇಟ್ಟು ತಾಯಿಯ ಒಂದು ಫೋಟೋ ವಿಗ್ರಹ ಇದ್ದರೆ ನೀವು ಅಲಂಕಾರ ಮಾಡ್ಕೊಳ್ಬಹುದು. ತಾಯಿಗೆ ತುಂಬ ಪ್ರಿಯವಾದಂತಹ ಈ ಕೆಂಪು ಹೂಗಳನ್ನು ಅಲಂಕಾರ ಮಾಡಿ, ಕಡಲೆಕಾಯಿ, ಬೆಲ್ಲದ ಪಾನಕ ಹಾಗೂ ಭೂಮಿಯ ಒಳಗೆ ಬೆಳೆಯುವಂತಹ ಏನೇ ಬೆಳೆಗಳಾಗಿರಬಹುದು, ಅದೆಲ್ಲ ತಾಯಿಗೆ ತುಂಬ ಪ್ರಿಯವಾದಂಥದ್ದು. ನಿಮ್ಮ ಶಕ್ತಿಯ ಅನುಸಾರ ನೀವು ಏನಾದರೂ ಇದರಲ್ಲಿ ಯಾವುದಾದ್ರೂ ಒಂದಾದರೂ ಇಟ್ಟು ಈ ಮಂತ್ರನ ಹೇಳ್ಕೊಳ್ಳಿ. ಓಂ ಗಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತೈ ನಮಃ. ಈ ರೀತಿ ಹೇಳ್ಕೊಳ್ತಾ ಈ ಮಂತ್ರನ ನೀವು ಈ ಒಂದು ಕಂಪ್ಲೀಟ್ ಮಾಡ್ಕೊಳ್ಳಿ. ಆ ನಿಂಬೆ ಹಣ್ಣನ್ನು ಮಾರನೇ ದಿನ ಯಾರೂ ತುಳಿದೇ ಇರುವ ಜಾಗದಲ್ಲಿ ಹಾಕಿ ಬನ್ನಿ. ಈ ರೀತಿ ಮೂರು ಅಥವಾ ಐದು ಮಾಡುತ್ತಾ ಬನ್ನಿ, ಬಹುಬೇಗ ನಿಮ್ಮ ಕೋರಿಕೆಗಳು ನೆರವೇರುತ್ತೆ ಸ್ನೇಹಿತರೆ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.